ಸ್ನೇಹಿತರೆ ನಮಸ್ತೆ. ಅನೇಕರು ನನಗೆ ಕೇಳ್ತಾ ಇರೋ ಪ್ರಶ್ನೆ ಏನು ಅಂತ ಅಂದ್ರೆ, ಪುನೀತ್ ಅವರೇ, ಯಾಕೆ ಸೌಜನ್ಯ ಪರ ಹೋರಾಟಗಾರರನ್ನ ಧರ್ಮಸ್ಥಳದ ವಿರೋಧಿಗಳು ಅಂತ ಬಿಂಬಿಸ್ತಾ ಇದ್ದೀರಾ? ಇವ್ರು ಯಾರು ಧರ್ಮಸ್ಥಳದ ವಿರುದ್ಧ ಇಲ್ಲ, ಧರ್ಮಸ್ಥಳದ ಯಾವುದೇ ಯೋಜನೆಗಳನ್ನ ಇವರು ವಿರೋಧಿಸ್ತಾ ಇಲ್ಲ, ಇವರು ಏನಿದ್ರು ಸೌಜನ್ಯ ಪರ ಹೋರಾಟ ಮಾಡ್ತಾ ಇದ್ದಾರೆ ಅಷ್ಟೇ. ನೀವ್ ಯಾಕೆ ಇವರನ್ನ ಧರ್ಮಸ್ಥಳದ ವಿರೋಧಿಗಳು ಅಂತ ಬಿಂಬಿಸ್ತಾ ಇದ್ದೀರಾ ಅಂತ. ನೋಡಿ, ನಾನು ಅವರನ್ನ ಧರ್ಮಸ್ಥಳದ ವಿರೋಧಿಗಳು ಅಂತ ಬಿಂಬಿಸ್ತಾ ಇಲ್ಲ, ಅವರು ಸೌಜನ್ಯ ಪರ ಹೋರಾಟಗಾರರು ಅಂತ ಬಿಂಬಿಸಿಕೊಂಡಿದ್ದಾರೆ ಅಷ್ಟೇ. ಇಡೀ ನಾಡಿನ ಜನರಲ್ಲಿ ಸೌಜನ್ಯಾಳ ಮೇಲಿರ್ತಕ್ಕಂಥ ಗೌರವ, ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಇಡೀ ನಾಡಿನ ಜನ ಮಾತಾಡ್ತಾ ಇರುವಾಗ ಆ ಪ್ರಕರಣದ ಅನುಕಂಪವನ್ನ ಪಡೆದುಕೊಂಡು ನಾನು ಸೌಜನ್ಯಾಳ ಪರ ಹೋರಾಟಗಾರ ಅಂತ ಎಂಟ್ರಿ ಆಗಿದ್ದು ಈ ಗಿರೀಶ್ ಮಟ್ಟಣ್ಣ. ಈ ಗಿರೀಶ್ ಮಟ್ಟಣ್ಣ ನಾನೇನೋ ತನಿಖೆ ಮಾಡ್ತೀನಿ, ನಾನು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡಿದ್ದೀನಿ, ನಾನೆಲ್ಲೋ ಬಾಂಬ್ ಬಿಟ್ಟೆ, ಹಂಗೆ ಹಿಂಗೆ ಅಂತ ಕತೆ ಪುಂಕೊಂಡು, ವಾಸ್ತವ ಏನು ಅಂತ ಅಂದ್ರೆ 3 ಲಕ್ಷ ಲಂಚ ತೆಗೆದುಕೊಂಡ ಆರೋಪ ಇತ್ತು. ಆ ಆರೋಪದ ತನಿಖೆ ನಡೀತಾ ಇರಬೇಕಾದ್ರೆ ಇನ್ನೆಲ್ಲಿ ಆ ತನಿಖೆಯಲ್ಲಿ ನಾನು ಸಾಬೀತಾಗ್ಬಿಡ್ತೀನೋ, ಇನ್ನೆಲ್ಲಿ ನನ್ನ ಮೇಲೆ ಜನ ಕೆಟ್ಟದಾಗಿ ಮಾತಾಡ್ಕೊಳ್ತಾರೋ ಅಂತ ಆ ಸಮಯದಲ್ಲಿ ಒಂದು ಹೊಸ ರೂಪವನ್ನ ಕೊಟ್ಟು ಉಸಿ ಬಾಂಬ್ ಕರೆ ಅಂತ ಹೇಳಿ ಇಡೀ ಪ್ರಕರಣವನ್ನ ಡೈವರ್ಟ್ ಮಾಡಿ ನಾಡಿನ ಜನರಲ್ಲಿ ಹೀರೋ ಅಂತ ಹೇಳಿ ಬಿಂಬಿಸಿಕೊಂಡ ಈತ ಎಂಟ್ರಿ ಆಗಿದ್ದು ನಾನು ಸೌಜನ್ಯಾಳ ಪರ ಹೋರಾಟಗಾರ ಅಂತ. ಆದ್ರೆ ಮಾಡಿದ್ದೇನು ಗೊತ್ತಾ? ಈತ ಮಾಡಿದ್ದು ಸಂಪೂರ್ಣವಾಗಿ ಧರ್ಮಸ್ಥಳದ ಯೋಜನೆಗಳ ಮೇಲೆ ಅಪಪ್ರಚಾರ, ಧರ್ಮಸ್ಥಳದ ಆಡಳಿತದ ಮೇಲೆ ಅಪಪ್ರಚಾರ. ಯಾಕೆ ಅಂದ್ರೆ ಧರ್ಮಸ್ಥಳ ಇವತ್ತು ಕೂಡ ಸರ್ಕಾರದ ಸುಪರ್ದಿಲಿ ಇಲ್ಲ. ಯಾಕೆಂದ್ರೆ ಸರ್ಕಾರ ಅನೇಕ ಬಾರಿ ಇದನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಬೇಕು ಅಂತ ಪ್ರಯತ್ನ ಮಾಡ್ತು. ಹಾಗೆ ಪ್ರಯತ್ನ ಪಟ್ಟಾಗಲೆಲ್ಲ ಹೇಗಾದ್ರೂ ಮಾಡಿ ವೀರೇಂದ್ರ ಹೆಗ್ಗಡೆಯವರು ಸರ್ಕಾರದ ಕಪಿಮುಷ್ಟಿಗೆ ಧರ್ಮಸ್ಥಳ ಸಿಗದಂತೆ ಕಾಪಾಡಿಕೊಂಡು ಬಂದ್ರು. ಈ ಕಾರಣಕ್ಕಾಗಿ ಅನೇಕ ಎಡಚರರು ಅಲ್ಲಿ ಸೇರಿ ಧರ್ಮಸ್ಥಳದ ವಿರುದ್ಧ ಹೋರಾಟವನ್ನು ಶುರು ಮಾಡ್ತಾರೆ. ಹಾಗೆ ಧರ್ಮಸ್ಥಳದ ವಿರುದ್ಧ ನೇರವಾಗಿ ಬಂದ್ರೆ ಅಲ್ಲಿಯ ಗ್ರಾಮಸ್ಥರಾಗಿರ್ಬೋದು, ಆ ದಕ್ಷಿಣ ಕನ್ನಡದ ಜಿಲ್ಲೆಯ ಜನರಾಗಿರ್ಬೋದು, ಇಡೀ ರಾಜ್ಯದ ಮಂಜುನಾಥ ಸ್ವಾಮಿಯ ಭಕ್ತರು ಇವರ ವಿರುದ್ಧ ತಿರುಗಿ ಬೀಳುತ್ತಾರೆ ಅಂತ ಹೇಳಿ ಸೌಜನ್ಯ ಪ್ರಕರಣವನ್ನ, ಆ ಅಮಾಯಕ ಹೆಣ್ಣು ಮಗುವಿನ ಪ್ರಕರಣವೊಂದನ್ನ ಹಿಡಿದುಕೊಂಡು, ಇವರಿಗೆ ಗೊತ್ತು ಆ ಪ್ರಕರಣ ಏನಿದ್ರು ನ್ಯಾಯಾಲಯದಲ್ಲಿ ಅಷ್ಟೇ ಪ್ರಶ್ನೆ ಮಾಡಬಹುದು, ಬೀದಿಲಿ ಇಳಿದು ರಂಪಾಟ ಮಾಡಿದ್ರೆ ನ್ಯಾಯ ಸಿಗಲ್ಲ ಅಂತ ಇವನಿಗೂ ಗೊತ್ತು, ಹೋರಾಟ ಮಾಡ್ತಾರೋ ಎಲ್ಲರಿಗೂ ಗೊತ್ತು. ಆದ್ರೆ ಆ ಪ್ರಕರಣವನ್ನ ಇವರು ಗುರಾಣಿ ಮಾಡಿಕೊಂಡು ಇಡೀ ನಾಡಿನ ಜನರ ಅನುಕಂಪವನ್ನ ಗಿಟ್ಟಿಸಿಕೊಂಡು ಇವ್ರು ಮಾಡಿದ್ದೇನು ಗೊತ್ತಾ? ಇಡೀ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ. ಅದಕ್ಕೆ ಬೇಕಾದ ಸಾಕ್ಷಿ ಇಲ್ಲಿದೆ ನೋಡಿ.
ಜನರು ಜಾಗೃತರಾಗಬೇಕು. ಇದು ಒಂದು ಗೋಲ್ಮಾಲ್ ನಡೀತಾ ಇದೆ, ಒಂದು ಅಕ್ರಮ ಬಡ್ಡಿ, ಮೀಟರ್ ಬಡ್ಡಿ ದಂಧೆ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ, ರಾಜ್ಯದಲ್ಲಿರುವಂತ ಎಲ್ಲರೂ ಕೂಡ ಜಾಗೃತರಾಗಿ ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಆ ಸಂಘಗಳ ಸದಸ್ಯರು ಇರ್ತಾರಲ್ಲ, ಅವರಿಗೆ ನಂಬಿಕೆ ದ್ರೋಹ ಮಾಡಿ ಒಂದು ಸಹಿ ತಗೊಂಡ್ಬಿಟ್ಟಿದ್ದಾರೆ. ನೋಡಿ, ನಿಮಗೆ ಸರ್ಕಾರದ ಫೆಸಿಲಿಟಿ ಕೊಡಿಸ್ತೀವಿ, ರಾಜ್ಯ ಸರ್ಕಾರದ ಫೆಸಿಲಿಟಿ ದುಡ್ಡು ಕೊಡಿಸ್ತೀವಿ, ಇದಕ್ಕೆ ಸೈನ್ ಹಾಕಿ ಅಂತ ಸೈನ್ ಹಾಕಿಸ್ಕೊಂಡ್ಬಿಟ್ಟು ಸುಮ್ಮನೆ ಒಂದು ಪೇಪರ್ಗೆ. ಆಮೇಲೆ ಮೇಲ್ಗಡೆ ಏನ್ ಬರೀತಾರೆ ಗೊತ್ತಾ ಸಿಟಿ ರವಿ ಅವರೇ? ನಮಗೆ ಸಂಘದ ಸದಸ್ಯರಾದ, ಈ ಸ್ವಸಹಾಯ ಸಂಘದ ಸದಸ್ಯರಾದ ನಾವು ಬ್ಯಾಂಕಿಗೆ ಹೇಳುವುದೇನೆಂದರೆ, ನಮಗೆ ನಮ್ಮದೇ ಖಾತೆಯಲ್ಲಿ ವ್ಯವಹಾರ ಮಾಡುವ ಹಕ್ಕಿಲ್ಲ, ಎಲ್ಲಾ ಹಕ್ಕನ್ನು ಕೂಡ ನಾವು SKDRDP trust, ಅದೇ ಈ ಸಂಘದ ಟ್ರಸ್ಟ್ ಅಂತ ಇದು ಕುಂತಿದಾರಲ್ಲ ಪ್ರಭಾವಿಗಳು, ಅವರಿಗೆ ನಾವು ಕೊಟ್ಬಿಟ್ಟಿದೀವಿ, ನಮಗೆ ಏನು ಅಧಿಕಾರ ಇಲ್ಲ ಅಂತ ಹೇಳಿ ಅವ್ರ ಕಡೆ ಅಂತ ಬರ್ಸ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಗೊತ್ತಿರಲಿ, ಇವರ ಅಂತ್ಯ ನಿಶ್ಚಿತ ಆಗಿದೆ. ಯಾರು ಏನೇ ಮಾಡಿದ್ರು ಕೂಡ ಇದನ್ನ ತಪ್ಸೋಕಾಗುದಿಲ್ಲ. ಇಷ್ಟ ಹೇಳಿ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ಳಿ.
ಈ ರೀತಿಯಾಗಿ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರವನ್ನು ಮಾಡಿಕೊಂಡೇ ಬಂದಿದ್ದಾರೆ. ಸಂಘದ ಮೇಲೆ ಅಪಪ್ರಚಾರ, ಹೆಗಡೆಯವರ ಮೇಲೆ ಅಪಪ್ರಚಾರ, ಅಲ್ಲಿಯ ಹುಂಡಿ ದುಡ್ಡಿನ ಮೇಲೆ ಅಪಪ್ರಚಾರ. ನಾನು ಈಗಲೂ ಹೇಳ್ತೇನೆ, ಯಾರಾದ್ರೂ ಸರಿ ಧರ್ಮಸ್ಥಳಕ್ಕೆ ಹೋದಾಗ ಆಡಳಿತ ಕಚೇರಿಗೆ ಹೋಗಿ ದೇವಸ್ಥಾನದ ಒಟ್ಟು ಆದಾಯ ಎಷ್ಟು, ಅದನ್ನ ಹೇಗೆ ಖರ್ಚು, ನಿಮ್ಮ ಆಯವ್ಯಯ ಪತ್ರ ಕೊಡಿ ಅಂದ್ರೆ ಕೊಡ್ತಾರೆ. ದೇವಸ್ಥಾನಕ್ಕೆ ಹೋಗಿ ಪ್ರಶ್ನೆ ಮಾಡಿ, ಒಟ್ಟು ಅನ್ನದಾಸೋಹಕ್ಕೆ ಎಷ್ಟು ಖರ್ಚಾಗ್ತಾ ಇದೆ, ದಾನಿಗಳಿಂದ ಹಣ ಎಷ್ಟು ಬರ್ತಾ ಇದೆ, ನೀವೆಷ್ಟು ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡಿದಿರಿ, ಹಣವನ್ನ ಯಾವ ರೀತಿ ಖರ್ಚು ಮಾಡ್ತಾ ಇದ್ದೀರಿ, ನಿಮಗೆ ಎಷ್ಟು ಹಣ ಬರ್ತಾ ಇದೆ ಅಂತ ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಹೋಗಿ ಕೇಳಿ ಲೆಕ್ಕ ಕೊಡ್ತಾರೆ. ಕೊಡಲ್ಲ ಅಂತ ಅಂದಾಗ ನೀವು ಅದನ್ನ ಪ್ರಶ್ನೆ ಮಾಡಿ ಯಾಕೆ ಕೊಡೋದಿಲ್ಲ ಅಂತ. ಅದನ್ನ ಬಿಟ್ಟು ಇವರು ಸೌಜನ್ಯಾಳಿಗೆ ನ್ಯಾಯ ಸಿಗೋ ಯಾವ ಮಾತುಗಳನ್ನು ಮಾತಾಡ್ತಾ ಇಲ್ಲ. ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅಂದ್ರೆ ನಾವೆಲ್ಲ ಏನ್ ಮಾಡ್ಬೇಕು, ನಮ್ಮ ಹೋರಾಟ ಯಾವ ರೀತಿ ಇರಬೇಕು, ಬನ್ನಿ ನಾವು ಈ ರೀತಿ ಅಲ್ಲ ಈ ರೀತಿ ಹೋರಾಟ ಮಾಡೋಣ ಅಂತ ಯಾವತ್ತೂ ಇವರು ಕರೆ ಕೊಡ್ಲಿಲ್ಲ. ಇವರು ಹೇಳಿದ್ದು ದೊಡ್ಡವರು ನಾಶವಾಗಬೇಕು, ಅವ್ರು ನಾಶವಾಗ್ತಾರೆ, ಧರ್ಮಸ್ಥಳ ಸರ್ಕಾರದ ಸುಪರ್ದಿಗೆ ಸೇರ್ಬೇಕು, ಯೋಜನೆಗಳನ್ನ ನಿಲ್ಲಿಸಬೇಕು, ಸರ್ಕಾರ ಧರ್ಮಸ್ಥಳವನ್ನ ತನ್ನ ಸುಪರ್ದಿಗೆ ತೆಗೆದುಕೊಳ್ಬೇಕು. <laughs> ಎಲ್ಲಿವರೆಗೂ ಇವರ ಹೋರಾಟ ಸೌಜನ್ಯಾಳ ಪರವಾಗಿರುತ್ತೋ ಅಲ್ಲಿವರೆಗೂ ನಾವು ಅವರಿಗೆ ಯಾವುದೇ ರೀತಿಯ ವಿರೋಧವನ್ನ ವ್ಯಕ್ತಪಡಿಸೋದಿಲ್ಲ. ಯಾರು ಈ ಬೆಂಗಳೂರಿನ ಬರ್ನಾಗಿರೋ ಬಲ್ಪಿಂದ ಹಿಡಿದು ಕೋಲಾರದ ಸಂದೇಶನಿಂದ ಹಿಡಿದು ಎಲ್ಲರೂ ಈ ಸರ್ಕಾರ ಬರಬೇಕು, ಸಿದ್ದರಾಮಯ್ಯನ ಸರ್ಕಾರ ಬರಬೇಕು, ಸಿದ್ದರಾಮಯ್ಯನ ಸರ್ಕಾರ ಬರಬೇಕು ಅಂತ ತಂದಿದಾರಲ್ಲ, ಇವರು ಈ ಸರ್ಕಾರವನ್ನ ಕೇಳಬೇಕು ಮರು ತನಿಖೆಗೆ ಆಗ್ರಹಿಸಿ ಅಂತ. ಆದ್ರೆ ಇವರು ಇದನ್ನ ಯಾವತ್ತೂ ಕೇಳೋದಿಲ್ಲ, ಇದ್ರ ಪರವಾಗಿ ಹೋರಾಟವನ್ನು ಮಾಡೋದಿಲ್ಲ. ಇವರು ಸೌಜನ್ಯಾಳಿಗೆ ನ್ಯಾಯ ಸಿಗೋದಕ್ಕೆ ಏನು ಹೋರಾಟ ಬೇಕೋ ಅದನ್ನು ಯಾವತ್ತೂ ಮಾಡಲಿಲ್ಲ. ಇವರು ಮಾಡಿದ್ದು ಏಕೈಕ ಹೋರಾಟ ಧರ್ಮಸ್ಥಳದ ವಿರುದ್ಧ. ಇಡೀ ನಾಡಿನ ಸೌಜನ್ಯಾಳ ಪರ ಧ್ವನಿಯನ್ನ ನಿಧಾನವಾಗಿ ಅವರಿಗೇ ಗೊತ್ತಿಲ್ಲದಂತೆ ಧರ್ಮಸ್ಥಳದ ವಿರುದ್ಧ ತಂದು ನಿಲ್ಲಿಸ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ನಾವು ಮಾತಾಡಬೇಕಾದಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿದ್ರೆ ಹೊರತು ನಾವಾಗಿ ಮಾತಾಡ್ತಾ ಇಲ್ಲ. ನಾವು ಮಾತಾಡುವಂತೆ ಮಾಡಿದ್ದು ಅವರೇ. ನೋಡಿ, ಯೋಜನೆಗಳ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ, ಇವತ್ತು ನಾನು ಒಂದು ಪ್ರಶ್ನೆಯನ್ನ ಕೇಳ್ತೇನೆ. ಸರ್ಕಾರದ ಸುಪರ್ದಿಯಲ್ಲಿರ್ತಕ್ಕಂಥ ಎಷ್ಟು ಹಿಂದೂ ದೇವಾಲಯಗಳಿದ್ದಾವು? ಇವತ್ತು ನಿಮಗೊಂದು ಗೊತ್ತಿರಲಿ, ಧರ್ಮಸ್ಥಳ ಅಲ್ಲ ಕರ್ನಾಟಕದ ಅತಿ ಹೆಚ್ಚು ದೇಣಿಗೆ ಬಂದು ಅತಿ ಹೆಚ್ಚು ಲಾಭದಲ್ಲಿ ಇರ್ತಕ್ಕಂಥ ದೇವಾಲಯ ಅಂದ್ರೆ ಅದು ಕುಕ್ಕೆ ಸುಬ್ರಹ್ಮಣ್ಯ. ನನಗೆ ಹೇಳಿ, ಕುಕ್ಕೆ ಸುಬ್ರಹ್ಮಣ್ಯ ಎಷ್ಟು ಬಡ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನ ಕೊಡ್ತಾ ಇದೆ? ಕುಕ್ಕೆ ಸುಬ್ರಹ್ಮಣ್ಯ ಅದೆಷ್ಟು ಬಡ ಬಗ್ಗರಿಗೆ ಮನೆ ಕಟ್ಟಿಕೊಟ್ಟಿದೆ? ಅದೆಷ್ಟು ಬಡ ಹಿಂದೂಗಳಿಗೆ ಅದು ಸರ್ಕಾರಿ ಸೌಲಭ್ಯಗಳನ್ನ ಅವರ ಮನೆ ಬಾಗಿಲಿಗೆ ತಲುಪಿಸಿದೆ? ಹೇಳಿ, ಧರ್ಮಸ್ಥಳದ ವಿಚಾರದಲ್ಲಿ ಮಾತಾಡುವವರು ನಾಡಿನಲ್ಲಿರ್ತಕ್ಕಂಥ ಸರ್ಕಾರದ ಸುಪರ್ದಿಯಲ್ಲಿರ್ತಕ್ಕಂಥ ಎಷ್ಟು ದೇವಾಲಯ ತನ್ನ ಲಾಭದ ಅಂಶವನ್ನ ಬಡವರಿಗಾಗಿ ಮೀಸಲಿಟ್ಟಿದೆ, ಸಂಘಗಳನ್ನ ಕಟ್ಟಿದೆ? ಹೋಗ್ಲಿ, ಅದೆಲ್ಲವನ್ನು ಬಿಡಿ. ಸರ್ಕಾರದ ಸುಪರ್ದಿಯಲ್ಲಿರ್ತಕ್ಕಂಥ ಈ ಹಿಂದೂ ದೇವಾಲಯಗಳು ತನ್ನ ಲಾಭವನ್ನ ಯಾವುದಾದ್ರೂ ಒಂದು ದೇವಾಲಯದ ಜೀರ್ಣೋದ್ಧಾರಕ್ಕಾಗಿ ಬಳಸಿದ ಉದಾಹರಣೆ ಇದೆಯಾ? ನಿಮಗೆ ಗೊತ್ತಿರಲಿ, ಇವತ್ತು ಕೂಡ ಅನೇಕ ದೇವಾಲಯಗಳು ದಾನ ಕೊಟ್ಟಿದ್ದನ್ನ ಹರಾಜ್ ಹಾಕ್ತಾರೆ. ಹರಾಜು ಪ್ರಕ್ರಿಯೆಯಲ್ಲಿ ಬಂದು ಮುಸಲ್ಮಾನರು ಕುತ್ಕೊಂಡು ಹರಾಜನ್ನ ತೆಗೆದುಕೊಂಡು ಹೋಗ್ತಾರೆ. ಹಿಂದೂ ದೇವಾಲಯಕ್ಕೆ ಸೀರೆ, ಅಕ್ಕಿ ಎಲ್ಲವನ್ನು ದಾನ ಕೊಟ್ಟ ಹಿಂದೂಗಳ ಆ ದಾನವನ್ನ ಸರ್ಕಾರ ಹರಾಜು ಹಾಕಬೇಕಾದ್ರೆ ಮುಸಲ್ಮಾನರಿಗೆ ಹರಾಜು ಹಾಕಿ ಕೊಟ್ಟು ಕಳಿಸ್ತಾ ಇದೆ ಕಡಿಮೆ ಬೆಲೆಯಲ್ಲಿ. ಪ್ರಶ್ನೆ ಮಾಡೋದಕ್ಕೆ ಯಾರೂ ಇಲ್ಲ. ಆದ್ರೆ ಇಲ್ಲಿ ಪ್ರತಿಯೊಂದು ಲೆಕ್ಕವನ್ನು ನಿಮಗೆ ಎಲ್ಲ ಭಕ್ತಾದಿಗಳಲ್ವ, ಧರ್ಮಸ್ಥಳದ ಭಕ್ತಾದಿಗಳಲ್ವ ನೀವೆಲ್ಲರೂ? ಎಲ್ಲರೂ ಹೋಗಿ ಅಲ್ಲಿ ಆಡಳಿತ ಕಚೇರಿ ಇದೆ, ಅಲ್ಲಿ ಲೆಕ್ಕ ಕೇಳಿ, ಒಟ್ಟು ಧರ್ಮಸ್ಥಳದ ಆದಾಯ ಎಷ್ಟು, ಎಷ್ಟು ಬರ್ತಾ ಇದೆ, ಅದ್ರಲ್ಲಿ ನೀವೆಷ್ಟು ಖರ್ಚು ಮಾಡ್ತಾ ಇದ್ದೀರಿ, ದಾಸೋಹಕ್ಕೆ ಎಷ್ಟು ಖರ್ಚು ಮಾಡ್ತಾ ಇದ್ದೀರಿ, ವ್ಯವಸ್ಥೆಗೆ ಎಷ್ಟು ಖರ್ಚು ಮಾಡ್ತಾ ಇದ್ದೀರಿ, ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಅವರಿಗೆ ಎಷ್ಟು ಸಂಬಳ, ಎಲ್ಲ ಖರ್ಚು ವೆಚ್ಚ ಎಷ್ಟು ಬರ್ತಾ ಇದೆ, ಪೂಜೆಗೆ ಎಷ್ಟು ಖರ್ಚು ಬರ್ತಾ ಇದೆ, ಜಾತ್ರೆಗೆ ಎಷ್ಟು ಖರ್ಚು ಬರ್ತಾ ಇದೆ, ಎಲ್ಲವನ್ನು ಕೇಳಿ ತಿಳಿದುಕೊಳ್ಳಿ. ಲೆಕ್ಕದ ಪತ್ರವನ್ನ ಕೇಳಿ ಕೊಡ್ತಾರೆ. ಅದನ್ನು ಬಿಟ್ಟು ಅಪಪ್ರಚಾರ ಮಾಡ್ತಾ, ಅದೆಷ್ಟು ಸಂಘದ ಬಗ್ಗೆ ಅಪಪ್ರಚಾರ, ಬಿಳಿ ಹಾಳೆಗೆ ಸೈನ್ ಹಾಕಿಸ್ಕೊಳ್ತಾರೆ ಅಂತ ಅಪಪ್ರಚಾರ ಮಾಡ್ತಾರೆ. ಇದೆಲ್ಲವನ್ನು ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ? ನಿಧಾನವಾಗಿ ಸೌಜನ್ಯಾಳ ಪರ ಇರೋ ಧ್ವನಿಯನ್ನ ತೆಗೆದುಕೊಂಡು ದಿನೇ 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 ನಿಧಾನವಾಗಿ ಧರ್ಮಸ್ಥಳದ ವಿರುದ್ಧ ತಂದು ನಿಲ್ಲಿಸ್ತಾ ಇದ್ದಾರೆ. ಸಮೀರ್ ಸೌಜನ್ಯ ಪರ ಮಾತಾಡಿದ್ರು ನಮಗೆ ಬೇಸರ ಇಲ್ಲ, ಇನ್ಯಾರೋ ಜಾನಿ ವಾಕರ್ ಬಂದು ಮಾತಾಡಿದ್ರು ನಮಗೇನು ಬೇಸರ ಇಲ್ಲ, ಇನ್ಯಾವನೇ ಬಂದು ಇನ್ಯಾವನ್ ಸಂದೇಶ ಬಂದು ಮಾತಾಡಿದ್ರು ಅಷ್ಟೇನೆ, ಯಾವನೋ ಬಲ್ಪ್ ಬಂದು ಮಾತಾಡಿದ್ರು ಅಷ್ಟೇ, ಮಟಣ ಬಂದು ಮಾತಾಡಿದ್ರು ಅಷ್ಟೇ, ಇನ್ಯಾವನ್ ಬಂದು ಮಾತಾಡಿದ್ರು ನಮಗೇನು ಬೇಸರ ಇಲ್ಲ. ನಾವು ಬೆಂಬಲವನ್ನೇ ವ್ಯಕ್ತಪಡಿಸ್ತೀವಿ. ಆದ್ರೆ ಅದು ಸೌಜನ್ಯಾಳ ಪರ ಆಗಿರ್ಬೇಕೇ ಹೊರತು ಧರ್ಮಸ್ಥಳದ ವಿರುದ್ಧ ಅಲ್ಲ, ಧರ್ಮಸ್ಥಳದ ಯೋಜನೆಗಳನ್ನ ಹಾಳು ಮಾಡೋದಕ್ಕಲ್ಲ. ಇವತ್ತು 64 ಲಕ್ಷ ಸಂಘಗಳಿದಾವೆ. ನಿಮಗೆ ಗೊತ್ತಿರಲಿ, ರಾಜ್ಯದಲ್ಲಿ ಒಟ್ಟು 64 ಲಕ್ಷ ಸಂಘಗಳಿದಾವೆ. 64 ಲಕ್ಷ ಧರ್ಮಸ್ಥಳದ ಸಂಘಗಳಲ್ಲಿ ಕೋಟ್ಯಾಂತರ ಜನ, ಕೋಟ್ಯಾಂತರ ಜನ ಇವತ್ತು ಅದರ ಲಾಭವನ್ನು ಪಡೆದು ಅದರಿಂದ ಅನೇಕ ರೀತಿಯಲ್ಲಿ ಕೃಷಿ ಚಟುವಟಿಕೆಯನ್ನ ಎಷ್ಟೋ ಜನ ನನಗೆ ಗೊತ್ತಿರೋ ಹಂಗೆ ಬೇರೆ ಎಲ್ಲಿಗೂ ಹೋಗ್ಬೇಕಾಗಿಲ್ಲ, ನನ್ನ ಊರಿನಲ್ಲೇ 2 ಲಕ್ಷ ಸಾಲ ತಗೊಂಡು 2 ಹಸು ಕಟ್ಟಿ ಸಾಲ ತೀರಿಸಿ ಇವತ್ತು ಕೂಡ ಮನೆ ಕಟ್ಕೊಂಡು ಚೆನ್ನಾಗಿ ಬದುಕಿರೋರಿದ್ದಾರೆ. ಯಾರಿಗೋ ಎಲ್ಲೋ ಏನೋ ತೊಂದರೆ ಆಯ್ತು ಅಂತ ಹೇಳಿ ಇಡೀ ಸಂಘವನ್ನ ದ್ವೇಷಿಸೋದಿದೆಯಲ್ಲ, ಇಂಥ ಒಂದು ದೊಡ್ಡ ವ್ಯವಸ್ಥೆಯನ್ನ ಅವಮಾನಿಸೋದಿದೆಯಲ್ಲ, ಇದನ್ನ ನಾವು ಯಾವತ್ತೂ ಒಪ್ಪೋದಿಲ್ಲ. ಒಂದು ಹಿಂದೂ ದೇವಾಲಯ ಸಾಮಾಜಿಕವಾಗಿ ಕೆಲಸ ಮಾಡ್ತಾ ಸಾವಿರಾರು ಕೆರೆಕಟ್ಟೆಗಳನ್ನ ನಮ್ಮೂರ ಕೆರೆ ಅಂತ ಹೇಳಿ ಸಾವಿರಾರು ಕೆರೆಕಟ್ಟೆಗಳನ್ನ ಅಭಿವೃದ್ಧಿ ಮಾಡ್ತಾ ಸಾವಿರಾರು, ಇದುವರೆಗೂ 11,000ಕ್ಕೂ ಹೆಚ್ಚು ಹಿಂದೂ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡ್ತಾ ಲಕ್ಷಾಂತರ ಜನರನ್ನ ಮದ್ಯ ವ್ಯಸನೆಯಿಂದ ಆಚೆಗೆ ತಂದು ಅನೇಕರಿಗೆ ವಿದ್ಯಾಭ್ಯಾಸವನ್ನು ನೀಡಿ ಅನೇಕ ರೀತಿಯ ಸಾಮಾಜಿಕ ಕಾರ್ಯವನ್ನು ಮಾಡ್ತಾ ಧರ್ಮಸ್ಥಳ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ ವಿಶ್ವದಲ್ಲಿ ಹೆಸರು ಮಾಡಿದ್ರೆ ಇವತ್ತು ಅದರ ವಿರುದ್ಧ ಅಪಪ್ರಚಾರ ಮಾಡ್ತಾರೆ ಅನ್ನೋದಾದ್ರೆ ಆ ದೇವಾಲಯದ ಪರವಾಗಿ ಆ ದೇವಾಲಯದ ಭಕ್ತರಾದ ನಾವು ನಿಂತ್ಕೊಳ್ಳೋದು ತಪ್ಪಾ? ಆರೋಪ ಇದ್ರೆ ನ್ಯಾಯಾಲಯಕ್ಕೆ ಬನ್ನಿ, ಆರೋಪ ಇದ್ರೆ ನ್ಯಾಯಾಲಯಕ್ಕೆ ಬನ್ನಿ, ಅಲ್ಲಿ ರುಜುವಾತು ಮಾಡಿ ಆರೋಪವನ್ನ. ಅವನು ಆರೋಪಿ ಅಂತ ಸಾಬೀತಾದ್ರೆ ನಾವೇ ಅವನನ್ನ ಧರ್ಮಸ್ಥಳದಿಂದ ಆಚೆಗೆಳೆದು ತಂದು ನಿಮ್ಮ ಕೈಗೆ ಒಪ್ಪಿಸ್ತೇವೆ. ಅದು ಯಾರೇ ಆಗಿರ್ಲಿ. ಅದನ್ನು ಬಿಟ್ಟು ನಮ್ಮೆಲ್ಲರ ನೆಚ್ಚಿನ ಇಡೀ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂಥ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧ ಅಪಪ್ರಚಾರವನ್ನು ಮಾಡ್ತಾ, ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಮಾಡ್ತಾ, ಅಣ್ಣಪ್ಪನ ಬಗ್ಗೆ ಅಪಪ್ರಚಾರ ಮಾಡ್ತಾ ಸುಳ್ಳುಗಳನ್ನು ಹೇಳಿದ್ರೆ ಯಾವುದೇ ಕಾರಣಕ್ಕೂ ನಾವು ಒಪ್ಪೋದಿಲ್ಲ. ದಯವಿಟ್ಟು ನಾಡಿನ ಜನರು ಅರ್ಥ ಮಾಡ್ಕೋಬೇಕು. ನೀವು ಅವರನ್ನು ಕೇಳಬೇಕು, ಸ್ವಾಮಿ ನೀವು ಸೌಜನ್ಯಾಳ ಪರ ಧ್ವನಿ ಎತ್ತಿ, ಸೌಜನ್ಯಾಳ ಪರ ಮಾತಾಡಿ, ಯಾಕೆ ನೀವು ಧರ್ಮಸ್ಥಳದ ವಿರುದ್ಧ ಮಾತಾಡೋದಕ್ಕೆ ಹೋಗ್ತಾ ಇದ್ದೀರಿ? ಈ ಕೇಸನ್ನ ದಿಕ್ಕದ ಯಾಕೆ ತಪ್ಪಿಸ್ತಾ ಇದ್ದೀರಿ? ನಾವೆಲ್ಲರೂ ಕೂಡ ಸೌಜನ್ಯಾಳ ಪರ ಇದ್ದೀವಿ ಹೊರತು ಧರ್ಮಸ್ಥಳದ ವಿರುದ್ಧ ಅಲ್ಲ ಅಂತ ನೀವು ಅವರಿಗೆ ಮನದಟ್ಟು ಮಾಡಿಕೊಡುವವರೆಗೂ ಕೂಡ ಅವರು ಬದಲಾಗುವುದಿಲ್ಲ. ಕೇವಲ ಸೌಜನ್ಯಾಳ ಹೋರಾಟ ಅಂದ್ರೆ ಅವ್ರು ಯಾರು ಬರೋದೂ ಇಲ್ಲ ಸ್ವಾಮಿ, ನಿಮಗೆ ಗೊತ್ತಿಲ್ಲ. ಹಣಕ್ಕಾಗಿ ಕೆಲಸ ಮಾಡೋ ಅವನು, ಹಣಕ್ಕಾಗಿ ಆಪಾಪಿಸೋ ಅವನು, ತಾನು ಅಧಿಕಾರದಲ್ಲಿದ್ದಾಗ ಲಂಚ ತೆಗೆದುಕೊಳ್ತಾ ಇರತಕ್ಕಂಥ ಭ್ರಷ್ಟ ಅವನು, ಅಧಿಕಾರದಲ್ಲಿದ್ದಾಗ ಲಂಚಕ್ಕೆ ಕೈಯೊಡ್ಡಿದ ಭ್ರಷ್ಟ ಅವನು.
ಅವನು ಇಲ್ಲಿ ಬಂದು ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾ ಇದ್ರೆ ನೀವು ಕೇಳಿಸ್ಕೊಂಡು ಸುಮ್ಮನೆ ಇದ್ದು ಇವಾಗ ನಮಗ್ ಕೇಳ್ತೀರಿ, ಅವನು ಎಲ್ಲಿ ಮಾತಾಡಿದಾನೆ ಅಂತ. ಇನ್ನೊಂದ್ಸಲ ಹಾಕ್ತೀನಿ, ಕೇಳಿಸ್ಕೊಳ್ಳಿ.
ಜನರು ಜಾಗೃತರಾಗಬೇಕು. ಇದು ಒಂದು ಗೋಲ್ಮಾಲ್ ನಡೀತಾ ಇದೆ, ಒಂದು ಅಕ್ರಮ ಬಡ್ಡಿ, ಮೀಟರ್ ಬಡ್ಡಿ ದಂಧೆ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ, ರಾಜ್ಯದಲ್ಲಿರುವಂತ ಎಲ್ಲರೂ ಕೂಡ ಜಾಗೃತರಾಗಿ ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಆ ಸಂಘಗಳ ಸದಸ್ಯರು ಇರ್ತಾರಲ್ಲ, ಅವರಿಗೆ ನಂಬಿಕೆ ದ್ರೋಹ ಮಾಡಿ ಒಂದು ಸಹಿ ತಗೊಂಡ್ಬಿಟ್ಟಿದ್ದಾರೆ. ನೋಡಿ, ನಿಮಗೆ ಸರ್ಕಾರದ ಫೆಸಿಲಿಟಿ ಕೊಡಿಸ್ತೀವಿ, ರಾಜ್ಯ ಸರ್ಕಾರದ ಫೆಸಿಲಿಟಿ ದುಡ್ಡು ಕೊಡಿಸ್ತೀವಿ, ಇದಕ್ಕೆ ಸೈನ್ ಹಾಕಿ ಅಂತ ಸೈನ್ ಹಾಕಿಸ್ಕೊಂಡ್ಬಿಟ್ಟು ಸುಮ್ಮನೆ ಒಂದು ಪೇಪರ್ಗೆ. ಆಮೇಲೆ ಮೇಲ್ಗಡೆ ಏನ್ ಬರೀತಾರೆ ಗೊತ್ತಾ ಸಿಟಿ ರವಿ ಅವರೇ? ನಮಗೆ ಸಂಘದ ಸದಸ್ಯರಾದ, ಈ ಸ್ವಸಹಾಯ ಸಂಘದ ಸದಸ್ಯರಾದ ನಾವು ಬ್ಯಾಂಕಿಗೆ ಹೇಳುವುದೇನೆಂದರೆ, ನಮಗೆ ನಮ್ಮದೇ ಖಾತೆಯಲ್ಲಿ ವ್ಯವಹಾರ ಮಾಡುವ ಹಕ್ಕಿಲ್ಲ, ಎಲ್ಲಾ ಹಕ್ಕನ್ನು ಕೂಡ ನಾವು SKDRDP trust, ಅದೇ ಈ ಸಂಘದ ಟ್ರಸ್ಟ್ ಅಂತ ಇದು ಕುಂತಿದಾರಲ್ಲ ಪ್ರಭಾವಿಗಳು, ಅವರಿಗೆ ನಾವು ಕೊಟ್ಬಿಟ್ಟಿದೀವಿ, ನಮಗೆ ಏನು ಅಧಿಕಾರ ಇಲ್ಲ ಅಂತ ಹೇಳಿ ಅವ್ರ ಕಡೆ ಅಂತ ಬರ್ಸ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲರಿಗೂ ಕೂಡ ಗೊತ್ತಿರಲಿ, ಇವರ ಅಂತ್ಯ ನಿಶ್ಚಿತ ಆಗಿದೆ. ಯಾರು ಏನೇ ಮಾಡಿದ್ರು ಕೂಡ ಇದನ್ನ ತಪ್ಸೋಕಾಗುದಿಲ್ಲ. ಇಷ್ಟ ಹೇಳಿ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊಳ್ಳಿ.